ಅರುಣಾ ಕುಮಾರಿ ರಚಿಸಿರುವ ಸುಂದರ ಕವಿತೆಗೆ ನಾನು ಚಂದ್ರಕಲಾ ಸೂರೆ ರಾಗ ನೀಡಲು ಪ್ರಯತ್ನಿಸುತ್ತೇನೆ. ಒಲವಿಂದ ಬಂದಿತು ಬಂದಿತು ನನ್ನ ಹೃದಯ ಮಾತು, ಮನದಲ್ಲಿ ತುಂಬಿತು ತುಂಬಿತು ನನ್ನ ಒಡೆಯನ ಹಾಡು. ಮನವೂ ಇಲ್ಲದ ಜನರ್ಯಾಕೆ, ಪ್ರೀತಿ ಇಲ್ಲದ ಹೃದಯಗಳೇಕೆ ಹೋಲಿಕೆ, ಒಲವಿಂದ ಬಂದಿತು ಬಂದಿತು ನನ್ನ ಹೃದಯ ಮಾತು, ಮನದಲ್ಲಿ ತುಂಬಿತು ತುಂಬಿತು ನನ್ನ ಒಡತಿಯ ಹಾಡು. ಉದುರೋ ಮಲ್ಲಿಗೆ ಹೂವ್ಯಾಕೆ, ಕಲ್ಲಿನ ಶಿಲೆಗೆ ಅವಳೇಕೆ ಹೋಲಿಕೆ, ಒಲವಿಂದ ಬಂದಿತು ಬಂದಿತು ನನ್ನ ಹೃದಯ ಮಾತು, ಮನದಲ್ಲಿ ತುಂಬಿತು ತುಂಬಿತು ನನ್ನ ಒಡೆಯನ ಹಾಡು. ಜೊತೆಯಲ್ಲಿಯೇ ಕುಣಿದಾಡೋ ನಲ್ಮೆಯೇ, ಬಯಸಿದಾಗ ಬರುವ ಪ್ರೀತಿಯೇ, ಮನದಲ್ಲಿ ಹಾಡೇಳು ಗಾಯಕಿ, ಕವಿತೇಳಿ ಮನಮೆಚ್ಚು ಸ್ನೇಹಿತೆ, ನೆನಪಲ್ಲೂ ನೆಪದಲ್ಲೂ ನೀನೇ ಕಾಣುವ ಆಸೆಯು, ದುಃಖದಲ್ಲೂ ಸುಖದಲ್ಲೂ ಒಲವೇ ಬೇಕು ಬದುಕಲು, ಒಲವಿಂದ ಬಂದಿತು ಬಂದಿತು ನನ್ನ ಹೃದಯ ಮಾತು, ಮನದಲ್ಲಿ ತುಂಬಿತು ತುಂಬಿತು ನನ್ನ ಒಡೆಯ ಹಾಡು. ಸಿಹಿಯಾದ ನೆನಪುಗಳು ನಮ್ಮದು, ಕನಸಲ್ಲೂ ಮುನಿಸಬಾರದು, ಪ್ರತಿದಿನವೂ ಸಿಹಿ ಮಾತಿನ ಆರಂಭವೇ, ಮಾತಿನ ಕೊನೆಯೆಂದು ಲಾಸವೇ, ಹೃದಯಕ್ಕೆ ಪ್ರೀತಿಗೆ ಎಲ್ಲೇ ಸಿಗೋದಿಲ್ಲ, ಸಂತೋಷವೇ ಸನಿಹವೆಂದು ಒಬ್ಬರ ಜೊತೆಯಲ್ಲಿ ಒಬ್ಬರು.